ಪ್ರೀತಿಯ ಪೋಷಕರಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Tejaswini. Welcome back to Teju skill creativity YouTube channel. ಯೂಟ್ಯೂಬಲ್ಲಿ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಿರೋ ಹಾಗೆ ಫಾಲೋ ಮಾಡಿ. ಇವತ್ತಿನ ವಿಷಯ ಮಕ್ಕಳ ಸಂತೆ. New Millennium School of Excellence ಈ ಶಾಲೆಯಲ್ಲಿ ಕನ್ನಡ ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆ ಅಂಗವಾಗಿ ಆಯೋಜಿಸಲಾಗಿರುವ ಮಿಲಿಯಂ ಮೇಳ. ಈ ಶಾಲೆಯ ಎಲ್ಲ ಮಕ್ಕಳು ಸೇರಿ ಒಗ್ಗಟ್ಟಿನಿಂದ ಶಾಲೆಯಲ್ಲಿ ಹಲವಾರು ಕುಟೀರಗಳನ್ನು ಏರ್ಪಡಿಸಿದರು. ಯಾವೆಲ್ಲ ಕುಟೀರಗಳನ್ನು ಏರ್ಪಡಿಸಿದರು ಎಂದು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಕನ್ನಡದ ಮಾತು ಚೆಂದ, ಕನ್ನಡದ.
ಈ ಶಾಲೆಯ ಪ್ರಾಂಶುಪಾಲರಾದ ಆಶಾ ಮೋಹನ್ ಮೇಡಮರು ಮತ್ತು ಅವರ ಸಹಾಯ ಸಿಬ್ಬಂದಿ ವರ್ಗದವರು, ಪೋಷಕರು ಎಲ್ಲರೂ ಸೇರಿ ಮಿಲಿಯನ್ ಮೇಳವನ್ನು ಉದ್ಘಾಟಿಸಿದರು. ಟೇಪ್ ಕಟ್ ಮಾಡಿದ ನಂತರ ಎಲ್ಲ ಪೋಷಕರು ಮತ್ತು ಮಕ್ಕಳು ಸೇರಿ ವ್ಯಾಪಾರ ಮಾಡಲು ಶುರು ಮಾಡಿದರು. ಮಕ್ಕಳಲ್ಲಿ ಸಂತಸ ಸಂಭ್ರಮ ಕೂಡಿ ಮನೆ ಮಾಡಿತ್ತು. ಈ ಸಂಭ್ರಮ ಸುಮಧುರ ಕ್ಷಣವಾಗಿತ್ತು. ಈ ಮಕ್ಕಳ ಸಂತೆ ತುಂಬ ಸುಂದರವಾಗಿತ್ತು. ಈ ಮಕ್ಕಳ ಸಂತೆಯ ಉದ್ದೇಶವೇನೆಂದರೆ ಮಕ್ಕಳಲ್ಲಿ ಸ್ವಾವಲಂಬನೆಯಾಗಿ ಬದುಕುವ ವ್ಯವಹಾರವನ್ನು ಹೆಚ್ಚಿಸುವ ಕಲೆಯನ್ನು ಕಲಿಸುವ ಒಂದು ಮಾರಾಟದಲ್ಲಿ ಬರುವ ಲಾಭ ನಷ್ಟದ ಬಗ್ಗೆ ಮಕ್ಕಳಿಗೆ ಒಂದು ರೀತಿಯ ಪಾಠ ಹೇಳಿಕೊಡುವ ಒಂದು ಸೃಜನ ರೀತಿಯ ಸಂದರ್ಭವಾಗಿತ್ತು. ಮಕ್ಕಳಿಗೆ ಹಲವಾರು ರೀತಿಯ ಕುಟೀರಗಳನ್ನು ಏರ್ಪಡಿಸಿಕೊಂಡಿದ್ದರು. ಆಹಾರ ಧಾನ್ಯಗಳು, ದವಸ ಧಾನ್ಯಗಳು, ಹಣ್ಣು ಹಂಪಲು, ತರಕಾರಿಗಳು, ಆಟಿಕೆಗಳು ಮತ್ತು ಹೆಣ್ಣು ಮಕ್ಕಳಿಗೆ ಇಷ್ಟವಾಗುವ ಆಭರಣದ ಕುಟೀರ, ತಿಂಡಿ ತಿನಿಸುಗಳು, ಹಲವಾರು ರೀತಿಯ ಕುಟೀರಗಳನ್ನು ಮಕ್ಕಳು ಸಂತಸದಿಂದ ಏರ್ಪಾಡು ಮಾಡಿಕೊಂಡಿದ್ದರು. ಮತ್ತು ಇನ್ನುಳಿದ ಮಕ್ಕಳು ಮತ್ತು ಪೋಷಕರು ವ್ಯಾಪಾರ ಮತ್ತು ಕೊಂಡುಕೊಳ್ಳುವ ಸಂತಸದಲ್ಲಿ ತುಂಬ ಓಡಾಡುತ್ತಿದ್ದರು. ಮಕ್ಕಳು ಬುದ್ಧಿವಂತಿಕೆ ಮತ್ತು ಜವಾಬ್ದಾರಿಯಿಂದ ಹಾಗೂ ಲೆಕ್ಕಗಳನ್ನು ಪುಸ್ತಕದಲ್ಲಿ ಬರೆದುಕೊಳ್ಳುತ್ತಾ ವ್ಯಾಪಾರ ಮಾಡುತ್ತಿದ್ದರು. ಇದೆಲ್ಲ ಒಳ್ಳೆಯ ಶಿಕ್ಷಣಕ್ಕಾಗಿ ಒಂದು ಉತ್ತಮ ಹಾದಿ ಎಂದು ಹೇಳಬಹುದಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ.
ಬನ್ನಿ ಸರ್, ಬನ್ನಿ ಮೇಡಮ್. ಬನ್ನಿ ಸರ್, ಬನ್ನಿ ಮೇಡಮ್. ಒಂದಕ್ಕೆ 25, ಬನ್ನಿ ಮೇಡಮ್, ಬನ್ನಿ ಸರ್.
ಉತ್ತಮ ಆರೋಗ್ಯಕ್ಕೆ ಬೇಕಾಗಿರುವ ಕಬ್ಬಿನ ಜ್ಯೂಸು, ಎಳ್ನೀರು, ಜ್ಯೂಸುಗಳು, ತಂಪು ಪಾನೀಯಗಳನ್ನು ಸಹ ಮಾರಾಟ ಮಾಡುತ್ತಿದ್ದರು. ತರಕಾರಿ, ದವಸ ಧಾನ್ಯಗಳು, ಕರಿದ ತಿಂಡಿಗಳು, ಎಲ್ಲ ರೀತಿಯ ಪುಸ್ತಕ, ಪೆನ್ನು, ರಬ್ಬರ್, ಹೆಣ್ಣು ಮಕ್ಕಳಿಗೆ ಇಷ್ಟವಾಗುವ ಆಭರಣಗಳು ಸಹ ಹಲವಾರು ಕುಟೀರಗಳಿವೆ. ಮಕ್ಕಳಿಗೆ ತುಂಬ ಅಚ್ಚುಮೆಚ್ಚಾದ ಜೋಳ, ಬಜ್ಜಿ, ಬೋಂಡ ಮತ್ತು ಟೀ, ಕಾಫಿ, ಟೀ ಅಲ್ಲದೆ ಪಾನಿಪುರಿ, ಚುರ್ಮುರಿ ಮಕ್ಕಳಿಗೆ ತುಂಬ ಇಷ್ಟವಾದ ಕುಟೀರ ಎಂದು ಹೇಳಬಹುದಾಗಿದೆ. ಮಕ್ಕಳು ತುಂಬ ಶಿಸ್ತಿನಿಂದ ಶಾಲೆಯ ಸಮವಸ್ತ್ರ ಧರಿಸಿ, ಕೈಗೆ ಮತ್ತು ತಲೆಗೆ ಗ್ಲೌಸನ್ನು ಧರಿಸಿ ತುಂಬ ಅಚ್ಚುಕಟ್ಟಾಗಿ ವ್ಯಾಪಾರ ಮಾಡುತ್ತಿದ್ದರು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Please subscribe me, support me.